ಹಾಯ್ ಫ್ರೆಂಡ್ಸ್, ನೀವೆಲ್ಲ ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದಂಥ ಒಂದು ಕ್ವಶನ್ಗೆ ಇವತ್ತು ಆನ್ಸರ್ ಕೊಡ್ತಾ ಇದ್ದೀನಿ. ನಿಮಗೆ ಇರುವಂಥ ಕಪ್ಪು ಮತ್ತು ದಟ್ಟವಾದ ಕೂದಲಿನ ರಹಸ್ಯ ಏನು, ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅಂತೇಳಿ ಕೇಳ್ತಾ ಇದ್ರಲ್ವಾ. ನಿಮಗೂ ಕೂಡ ಇದೇ ರೀತಿಯ ಕಪ್ಪು ಹಾಗೆ ದಟ್ಟವಾದ ಕೂದಲು ಬೇಕಾದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. Welcome back to my channel. ತುಂಬಾ ಜನ ಕಮೆಂಟ್ ಮಾಡಿ ನನಗೆ ಕೇಳ್ತಾ ಇದ್ದಂತ ಒಂದು ಕ್ವಶನ್ ಅಂತಂದ್ರೆ, ಅಕ್ಕ ನೀವು ಹೇರ್ಗೆ ಯಾವ ಆಯಿಲ್ ಅನ್ನ ಯೂಸ್ ಮಾಡ್ತೀರಾ, ಹಾಗೆ ಯಾವ ಶಾಂಪೂ ಅನ್ನ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಶಾಂಪೂ ಕೂಡ ನಾನು ಮನೆಯಲ್ಲೇ ಮಾಡ್ಕೊಂತೀನಿ. ಶಾಂಪೂ ಕೂಡ ಲಾಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊಂಡಿದ್ದೆ, ಹೋಮ್ ಮೇಡ್ ಶಾಂಪೂ ಹೆಂಗೆ ನಾನು ಮಾಡ್ಕೊಂಡು ಯೂಸ್ ಮಾಡ್ತೀನಿ ಅಂತೇಳಿ. ಅದು ಕೂಡ ಖಾಲಿಯಾಗಿದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಆಯಿಲು ಕೂಡ ಯಾವ ಆಯಿಲ್ ಅನ್ನ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಆಯಿಲ್ ಕೂಡ ನೋಡಿ ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದು ಇಷ್ಟು ಉಳಿದಿದೆ. ಹಂಗಾಗಿ ಈ ಸತಿ ಮತ್ತೆ ಆಯಿಲ್ ಅನ್ನ ರೆಡಿ ಮಾಡ್ಕೊಂತ ಇದೀನಿ. ಅದಕ್ಕೆ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದೀನಿ. ಈಗ ಈ ಹೇರ್ ಆಯಿಲ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥ ಪದಾರ್ಥಗಳು ಪ್ರತಿಯೊಂದನ್ನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಒಂದೊಂದಾಗಿ ತೋರಿಸ್ತಾ ಬರ್ತೀನಿ. ಫಸ್ಟ್ಗೆ ಬೆಟ್ಟದ ನಲ್ಲಿಕಾಯಿ ಈ ರೀತಿ ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಒಂದು 5ರಿಂದ 6 ಬೆಟ್ಟದ ನಲ್ಲಿಕಾಯಿ ತಗೊಂಡಿದ್ದೀನಿ. ಹಾಗೆ ಒಂದು ಇಡೀ ಆಗುವಷ್ಟು, ಒಂದು ಕಪ್ ಆಗುವಷ್ಟು ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ. ಹಾಗೆ ದಾಸವಾಳ ಹೂವನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ಮನೆ ಹತ್ರ ದಾಸವಾಳ ಗಿಡ ಇದೆ, ದೇವ್ರಿಗೆ ಇಟ್ಟಿರ್ತೀವಲ್ವ, ಅದಾದಮೇಲೆ ಈ ರೀತಿ ಒಣಗಿಸಿ ಇಟ್ಕೊಂಡಿದ್ದೀನಿ, ಓಕೆನಾ. ಹಾಗೆ ಇದು ಲಾವಂಚ ಬೇರು ತಗೊಂಡಿದ್ದೀನಿ. ಇದು 22 ರೂಪಾಯಿ ಅಷ್ಟೇ ನೋಡಿ, 22 ರೂಪಾಯಿ ಲಾವಂಚ ಬೇರು ತಗೊಂಡಿದ್ದೀನಿ. ಹಾಗೆ ವೇಂಬಲಂ ಅಂತಾರೆ, ಹಾಗೆ ರತನ್ ಜೋತ್ ಅಂತಾನೂ ಕೂಡ ಅಂತಾರೆ. ಇದನ್ನ ಯಾಕೆ ನಾವು ಹೇರ್ ಆಯಿಲ್ ಮಾಡಬೇಕಾದ್ರೆ ಉಪಯೋಗಿಸ್ಬೇಕು ಅಂತಂದ್ರೆ, ಹೇರ್ ಗ್ರೋತ್ ಚೆನ್ನಾಗಿರ್ಬೇಕು, ಹಾಗೆ ದಟ್ಟವಾಗಿ ಕಪ್ಪಾಗಿ ಕೂದಲು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಇದನ್ನ ಬಳಸ್ತಾರೆ. ಆಯುರ್ವೇದಿಕ್ ಶಾಪಲ್ಲಿ ಎಲ್ಲ ಕಡೆ ಸಿಗುತ್ತೆ, ಹಾಗಾಗಿ ಇದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಇದು ಕಪ್ಪು ಜೀರಿಗೆ ತಗೊಂಡಿದ್ದೀನಿ ನೋಡಿ, 33 ರೂಪಾಯಿ. ಇದು ರೋಸ್ಮೆರಿ ತಗೊಂಡಿದ್ದೀನಿ. ರೋಸ್ಮೆರಿ ನಾನು ಯಾವಾಗ್ಲೂ ನೀರಲ್ಲಿ ಕುದಿಸಿ ಅದರ ಒಂದು ಆ ನೀರನ್ನ ಹೇರ್ಗೆ ನೀಟಾಗಿ ಸ್ಪ್ರೇ ಮಾಡಿ ಮಸಾಜ್ ಕೊಟ್ಟು ಸ್ನಾನ ಮಾಡ್ತೀನಿ. ಅದರಿಂದ ಕೂಡ ಹೇರ್ ಫಾಲ್ ಎಲ್ಲ ಕಮ್ಮಿ ಆಗಿ ಹೇರ್ ಚೆನ್ನಾಗಿರುತ್ತೆ ಗ್ರೋತು. ಹಂಗಾಗಿ. ಹಾಗೆ ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ತಗೊಂಡಿದ್ದೀನಿ. ಹಾಗೆ ಜಟಮಾಂಸಿ, ಇದು ಕೂಡ ಹೇರ್ ಗ್ರೋತ್ಗೆ ಮತ್ತು ಕಪ್ಪಾಗಿ ದಟ್ಟವಾಗಿ ಕೂದಲು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಂಗಾಗಿ ಜಟಮಾಂಸಿ ತಗೊಂಡಿದ್ದೀನಿ ನೋಡಿ. ಇದು ಕೂದಲು ಥರಾನೇ ಇರುತ್ತೆ ನೋಡೋದಕ್ಕೆ. ತಲೆ ಬಾಚಿದ ಮೇಲೆ ಕೂದಲನ್ನು ನಾವೇನಾದರೂ ಬಾಚಣಿಗೆಯಿಂದ ತೆಗೆದು ಗಂಟು ಮಾಡಿ ಬಿಸಾಕ್ತೀವಲ್ಲ, ಅದೇ ಥರ ಇದೆ ನೋಡಿ, ಅದನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ತುಳಸಿ ಆಯಿಲನ್ನು ತಗೊಂಡಿದ್ದೀನಿ. ತುಳಸಿ ಆಯಿಲ್ ಯಾಕಪ್ಪ ಅಂತಂದರೆ ಡ್ಯಾಂಡ್ರಫ್ ಏನಾದ್ರು ಇತ್ತು ಅಂತಂದರೆ ತುಳಸಿ ಆಯಿಲನ್ನು ನಾವು ಈ ಒಂದು ಆಯಿಲ್ಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕೊನೆಗೆ ಅದು ಚೆನ್ನಾಗಿ ಡ್ಯಾಂಡ್ರಫ್ ಎಲ್ಲ ಕಮ್ಮಿ ಆಗುತ್ತೆ, ಅಥವಾ ಏನಿರುತ್ತಲ್ವ ಏನು ಕೂಡ ಕಮ್ಮಿ ಆಗುತ್ತೆ.
ಹಾಗೆ ಇಲ್ಲಿ ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಬೇವಿನ ಸೊಪ್ಪು ಅಷ್ಟೇ, ಈ ಫಂಗಸ್ಸು ಮತ್ತು ಹೇರ್ ಫಾಲು, ಅದ್ರ ಜೊತೆಗೆ ಹೇನು, ಡ್ಯಾಂಡ್ರಫು ಇಂಥದ್ದೆಲ್ಲ ಕಮ್ಮಿ ಮಾಡುತ್ತೆ. ಹಾಗಾಗಿ ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ತಗೊಂಡಿದ್ದೀನಿ, ಹಾಗೆ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಗೆ ಸಾಸಿವೆ ಎಣ್ಣೆ ತಗೊಂಡಿದ್ದೀನಿ. ಇಲ್ಲಿ ಇಷ್ಟು ಐಟಮ್ ಬೇಕಾಗುತ್ತೆ. ಈಗ ಬನ್ನಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ಸ್ಟವ್ ಹಚ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗಿರುವಂಥ ಬಾಣಲೆನೇ ಇಟ್ಕೊಳ್ಳಿ. ನಾನು 2 ಲೀಟರ್ ಮಾಡ್ತಾ ಇದೀನಲ್ವ, ಹಾಗಾಗಿ ಈ ರೀತಿ ದೊಡ್ಡ ಬಾಣಲೆ ತಗೊಂಡಿದ್ದೀನಿ. ಈಗ ತಗೊಂಡಿರುವಂಥ ಬಾಣಲೆಗೆ ಕೊಬ್ಬರಿ ಎಣ್ಣೆನ ಹಾಕೊತಾ ಇದ್ದೀನಿ. ಸ್ಟವ್ ಫ್ಲೇಮ್ ಬಂದು ಮೀಡಿಯಂ ಫ್ಲೇಮಲ್ಲೇ ಇರಲಿ. ಜಾಸ್ತಿ ಉರಿ ಜಾಸ್ತಿ ಇಟ್ಕೊಂಡು ಎಣ್ಣೆನ ಮಾಡಬಾರ್ದು. ಅಂದ್ರೆ ಹಾಕೋ ಪದಾರ್ಥಗಳು ಯಾವುದು ಸೀದೋಗ್ಬಾರ್ದು. ಹಾಗೆ ಇಲ್ಲಿ ಸಾಸಿವೆ ಎಣ್ಣೆಯನ್ನು ಕೂಡ ಹಾಕ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಯಾಕಪ್ಪ ಅಂತಂದ್ರೆ ಸಾಸಿವೆ ಎಣ್ಣೆ ಕೂಡ ಹೇರು ಕಪ್ಪಾಗಿ ಬೆಳೆಯೋದಿಕ್ಕೆ ಸಹಾಯ ಮಾಡುತ್ತೆ. ಹಂಗಾಗಿ ಸಾಸಿವೆ ಎಣ್ಣೆಯನ್ನು ಕೂಡ ಹಾಕಿ ಮಾಡ್ತಾ ಇದ್ದೀನಿ. ಇಲ್ಲಿ ಹೇರ್ ಡೈ ಎಲ್ಲ ಮಾಡ್ಕೋಬೇಕಾದ್ರೆ ಸಾಸಿವೆ ಎಣ್ಣೆಯನ್ನ ಬಳಸಿ ಮಾಡ್ತಾರೆ. ಯಾಕೆ ಅಂತಂದ್ರೆ ತುಂಬಾನೇ ಕಪ್ಪಾಗಿ ಕೂದಲು ಮಾಡುತ್ತೆ. ಹಂಗಾಗಿ ಅಂದ್ರೆ ಕೂದಲನ್ನ ಕಪ್ಪಾಗಿ ಇಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಸಾಸಿವೆ ಎಣ್ಣೆ. ಇದು 1 ಲೀಟರ್ ನನಗೆ, 1 ಲೀಟರ್ ನಮ್ಮ ತಂಗಿಗೆ ಅಂತೇಳಿ 2 ಲೀಟರ್ ಮಾಡ್ಕೊತಾ ಇದ್ದೀನಿ. 1 ಲೀಟರ್ ಎಣ್ಣೆ ಈ ರೀತಿ ಮಾಡಿಟ್ಕೊಂಡ್ರೆ ನನಗೆ ಕಡಿಮೆ ಅಂದ್ರೆ ಒಂದು 6 ತಿಂಗಳು ಮೇಲೆ ಬರುತ್ತೆ. 6 ತಿಂಗಳು ವರ್ಷನೇ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ ಸ್ಟವ್. ಎಣ್ಣೆ ಸ್ವಲ್ಪ ಬೆಚ್ಚಗೆ ಬಿಸಿ ಆಗಲಿ. ನೋಡಿ, ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಿದೆ. ಈಗ ಬೆಟ್ಟದ ನೆಲ್ಲಿಕಾಯಿ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕೊತಾ ಇದ್ದೀನಿ. ಹಾಗೆ ದಾಸವಾಳದ ಹೂವನ್ನು ಹಾಕೊತಾ ಇದ್ದೀನಿ. ಫ್ಲಾಕ್ಸ್ ಸೀಡ್ಸನ್ನು ಹಾಕೊತಾ ಇದ್ದೀನಿ. ಸಣ್ಣ ಫ್ಲೇಮಲ್ಲೇ ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನಿಧಾನವಾಗಿ ಇದು ಹಾಕಿರುವಂಥ ಪದಾರ್ಥಗಳೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಆ ಒಂದು ಸತ್ವವನ್ನು ಬಿಡಬೇಕು. ಅಲ್ಲಿವರೆಗೂ ನಿಧಾನಕ್ಕೆ ಬೇಯಿಸಬೇಕಾಗುತ್ತೆ. ಹಾಗೆ ಜಟಮಾಂಸಿ ಹಾಕ್ತಾ ಇದ್ದೀನಿ. ಹಾಗೆ ರತನ್ ಜ್ಯೋತನ್ನು ಹಾಕೊತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಎಣ್ಣೆ ಕಲರು ಕಪ್ಪಾಗಿ ತುಂಬಾನೇ ಡಾರ್ಕ್ ಆಗಿ ಬರುತ್ತೆ. ಹಾಗೆ ಕಪ್ಪು ಜೀರಿಗೆ ಹಾಕೊತಾ ಇದ್ದೀನಿ, ಕಲೋಂಜಿ.
ಹಾಗೆ ಲಾವಂಚ ಬೇರನ್ನು ಹಾಕೊತಾ ಇದ್ದೀನಿ. ಹಾಗೆ ಬೇವಿನ ಸೊಪ್ಪನ್ನು ಹಾಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಸಣ್ಣ ಫ್ಲೇಮಲ್ಲೇ ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಯಿಸ್ಬೇಕಾಗುತ್ತೆ. ಇದೆಲ್ಲ ಹಾಕಿರುವಂಥ ಪದಾರ್ಥಗಳು ನೀಟಾಗಿ ಇದರಲ್ಲೇ ಎಣ್ಣೆಯಲ್ಲೇ ಬೇಯಬೇಕು. ಅಂದರೆ ಹಾಗೆ ಇದರ ಸತ್ವ ಎಲ್ಲ ಎಣ್ಣೆಗೆ ಬಿಟ್ಟು ಬರೋ ತನಕನೂ ನಿಧಾನವಾಗಿ ಬೇಯಿಸ್ಕೊಬೇಕು. ನೋಡಿ, ಇದೆಲ್ಲ ಹಾಕಿದ ತಕ್ಷಣ ಕಲರ್ ಯಾವ ರೀತಿ ಚೇಂಜ್ ಆಯಿತು ಎಣ್ಣೆದು ಅಂತ. ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಸಣ್ಣ ಫ್ಲೇಮಲ್ಲೇ ಇದು ಬೇಯಲಿ. ನೋಡಿ, ಈಗ ಒಂದು 45 ನಿಮಿಷ ಸಣ್ಣ ಉರಿನಲ್ಲೇ ಹಾಕಿರುವಂಥ ಪದಾರ್ಥಗಳೆಲ್ಲ ನೀಟಾಗಿ ಬೆಂದಿದೆ. ನೋಡಿ, ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತೇಳಿ ಆಯಿಲು. ಅಂದರೆ ಹಾಕಿರುವಂಥ ಎಲ್ಲ ಪದಾರ್ಥಗಳು ಪೂರ್ತಿಯಾಗಿ ಸತ್ವವನ್ನು ಬಿಟ್ಕೊಂಡಿದೆ. ಸಣ್ಣ ಉರಿನಲ್ಲಿ ನಾವು ಬೇಯಿಸಿರೋದ್ರಿಂದ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತೇಳಿ. ಈಗ ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ್ಮೇಲೆ ನಾವು ಇದನ್ನು ಸ್ಟ್ರೈನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಆಯಿಲನ್ನು ಪೂರ್ತಿ ತಣ್ಣಗಾದ್ಮೇಲೆ ಸೋಸ್ಕೊಂಡು ತಗೊಂಡಿದ್ದೀನಿ. ನೋಡಿ ಯಾವ ಕಲರ್ ಬಂದಿದೆ ಅಂತೇಳಿ ಆಯಿಲು. ನೋಡಿ, ಈಗ ನಾನು ಎಣ್ಣೆಯನ್ನು ಸೋಸಿಟ್ಕೊಂಡಿದ್ದೀನಲ್ವ, ಆ ಸೋಸಿರೋ ಅಂಥ ಎಣ್ಣೆಗೆ ತುಳಸಿಯ ಒಂದು ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ.
ಇದನ್ನು ನಾವು ಹೇರ್ ಅಪ್ಲೈ ಮಾಡುವಾಗ ಬೇಕಾದರೆ ಸೇರಿಸ್ಕೊಬೋದು. ಆಯಿಲ್ ರೆಡಿ ಇದ್ದರೆ ಈ ರೀತಿ ಹೇರ್ ಅಂದರೆ ನಾವು ಹೇರ್ಗೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಕೆ ತಗೊತೀವಲ್ವ ಎಣ್ಣೆ, ಆವಾಗ ಒಂದೆರಡು ಡ್ರಾಪ್ ಹಾಕ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲ ಒಂದೇ ಸತಿ ಸೇರಿಸಿ ಇಡ್ತೀನಿ ಅಂತಂದರೆ ಆಯಿಲಿಗೆ ನೀಟಾಗಿ ಇದನ್ನು ಪೂರ್ತಿಯಾಗಿ ಬಾಟ್ಲನ್ನು ಒಂದು ಬಾಟ್ಲು ಪೂರ್ತಿಯಾಗಿ ಆಯಿಲ್ಗೆ ಮಿಕ್ಸ್ ಮಾಡಿ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಆಗಿರುತ್ತಲ್ವಾ ತಲೆಯಲ್ಲಿ ಹೊಟ್ಟಿನ ಒಂದು ಸಮಸ್ಯೆ ಯಾರು ಜಾಸ್ತಿ ಇರುತ್ತೆ ಅಂಥವ್ರು ತುಳಸಿ ಆಯಿಲನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ಅಥವಾ ಈ ರೀತಿ ಹೋಮ್ ಮೇಡ್ ಆಯಿಲ್ ಏನು ಹೇರ್ ಆಯಿಲನ್ನು ನಾವು ರೆಡಿ ಮಾಡ್ತೀವಿ ಅಂಥದಕ್ಕೆಲ್ಲ ಸೇರಿಸಿ ನಾವು ಯೂಸ್ ಮಾಡೋದ್ರಿಂದ ಹೊಟ್ಟು ಕಮ್ಮಿ ಆಗುತ್ತೆ, ಹೇನು ಕಮ್ಮಿ ಆಗುತ್ತೆ. ನೋಡಿ, ಹೇನು ತಲೆಯಲ್ಲಿ ಮಕ್ಳಿಗೆ ಏನಿರುತ್ತಲ್ವ ಅವರು ಅದು ಕೂಡ ಕಮ್ಮಿ ಆಗುತ್ತೆ. ಮಕ್ಕಳು ಯೂಸ್ ಮಾಡ್ಬೋದು, ದೊಡ್ಡವರು ಯೂಸ್ ಮಾಡ್ಬೋದು, ಪ್ರತಿಯೊಬ್ಬರೂ ಈ ಒಂದು ಆಯಿಲನ್ನು ಹೇರ್ಗೆ ಯೂಸ್ ಮಾಡ್ಬೋದು. ನಾವು ಹಾಕಿರುವಂಥ ಜಟಮಾಂಸಿ ಆಗಿರ್ಬೋದು, ಹಾಗೆ ಎಲ್ಲ ಪದಾರ್ಥಗಳು ನೀಟಾಗಿ ಅದರಲ್ಲಿರುವಂಥ ಸತ್ವವನ್ನು ಬಿಟ್ಟಿದೆ. ಘಮನೂ ಅಷ್ಟೇ ಅಷ್ಟು ಚೆನ್ನಾಗಿದೆ. ನಾರ್ಮಲಾಗಿ ನಾವು ಸ್ನಾನ ಮಾಡೋಕ್ಕೂ ಮುಂಚೆ ಆಯಿಲನ್ನು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ತೀವಲ್ವ, ಅದೇ ಥರನೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಹೇರ್ ಆಯಿಲ್ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? Thank you so much ಯಾರೆಲ್ಲ ವಿಡಿಯೋ ನೋಡಿದ್ದೀರಾ. ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ನನ್ನ ಥರನೇ ನಿಮ್ಮದು ಕೂಡ ಹೇರು ಸ್ಟ್ರಾಂಗಾಗಿ ಹೆಲ್ತಿಯಾಗಿ ಉದ್ದವಾಗಿ ಬೇಕು ಅಂತಂದರೆ ನಾನಿವತ್ತು ಮಾಡಿ ತೋರಿಸಿರುವಂಥ ಆಯಿಲನ್ನು ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ಯೂಸ್ ಮಾಡಿ ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.